Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದ್ರಪ್ರಸ್ಥದಲ್ಲಿ ತನಗಾದ ಅವಮಾನವನ್ನು ಮನಸ್ಸಿನಲ್ಲಿ ಚಿಂತಿಸುತ್ತಾ ದುರ್ಯೋಧನ ಹಸ್ತಿನಾಪುರವನ್ನು ತಲುಪ್ತಾನೆ. ಅಲ್ಲಿ ಹೋದ್ಮೇಲೆ ಶಕುನಿಗೆ ಒಂದು ಯೋಜನೆ ಬರುತ್ತೆ. ಅದನ್ನು ಇಲ್ಲಿ ದುರ್ಯೋಧನನಿಗೆ ತಿಳಿಸ್ತಾನೆ. ಯುಧಿಷ್ಠಿರನಿಗೆ ಪಗಡೆ ಆಟ ಅಂದರೆ ತುಂಬ ಇಷ್ಟ ಇರುತ್ತೆ, ಆದರೆ ಅದರಲ್ಲಿ ಅವನು ಪರಿಣಿತನಲ್ಲ. ಶಕುನಿಗೆ ಸರಿಸಮಾನರಾದವರು ಜಗತ್ತಿನಲ್ಲಿ ಎಲ್ಲಿಯೂ ಇರಲಿಲ್ಲ. ನಿಸ್ಸಂದೇಶವಾಗಿ ಯುಧಿಷ್ಠಿರನು ನಿನ್ನ ಸವಾಲನ್ನು ಸ್ವೀಕರಿಸ್ತಾನೆ ಅಂತ ಶಕುನಿ ದುರ್ಯೋಧನನ ಭುಜದ ಮೇಲೆ ತನ್ನ ತೋಳನ್ನಿಟ್ಟುಕೊಂಡು ಮುಂದುವರಿಸ್ತಾನೆ. ಅವನು ಆಟವನ್ನು ವಿರೋಧಿಸಲು ಸಾಧ್ಯವಿಲ್ಲ ಮತ್ತು ಸ್ವಲ್ಪ ಪ್ರೋತ್ಸಾಹದಿಂದ ಅವನು ಖಂಡಿತವಾಗಿಯೂ ತನ್ನ ಎಲ್ಲ ಆಸ್ತಿಗಳನ್ನ ಜೂಜಾಡ್ತಾನೆ. ಹೀಗೆ ನಾವು ಅವನ ಇಡೀ ರಾಜ್ಯ ಮತ್ತು ಸಂಪತ್ತನ್ನು ಗೆಲ್ಲಬಹುದು. ನಾನು ನಿಮಗಾಗಿ ಇದನ್ನೆಲ್ಲ ಗೆದ್ದು ಕೊಡ್ತೇನೆ ಅಂತ ಶಕುನಿ ಹೇಳ್ತಾನೆ. ಅವರು ಹಸ್ತಿನಾಪುರವನ್ನು ಪ್ರವೇಶಿಸಿದಂತೆ ದುರ್ಯೋಧನನು ಧೃತರಾಷ್ಟ್ರನ ಬಳಿಗೆ ಹೋಗಿ ಈ ಯೋಜನೆಗೆ ಅನುಮತಿ ಪಡೆಯುವಂತೆ ಸೂಚಿಸ್ತಾನೆ. ಕುರುಡ ರಾಜನ ಮುಂದೆ ಬಂದು ಶಕುನಿ ಹೇಳ್ತಾನೆ, ಓ ಮಹಾರಾಜ, ಇಗೋ ನಿನ್ನ ಮಗ ದುರ್ಯೋಧನ. ಅವನು ಬಿಳಿಚಿಕೊಂಡಿದ್ದಾನೆ ಮತ್ತು ದುಃಖದಿಂದ ಕೃಶನಾಗಿದ್ದಾನೆ. ನೀವು ಅವನಿಗೆ ಕಾರಣವನ್ನು ಕೇಳಿ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ಹೇಳ್ತಾನೆ. ಧೃತರಾಷ್ಟ್ರನಿಗೆ ಆಶ್ಚರ್ಯ ಆಗತ್ತೆ. ಮಗನೇ, ನೀನು ಏಕೆ ದುಃಖಿತನಾಗಿದ್ದೀಯಾ? ದೇವರುಗಳಿಗಿಂತ ಕಡಿಮೆ ಇಲ್ಲದ ಆನಂದದಾಯಕವಾದಂತಹ ಎಲ್ಲವೂ ನಿನ್ನ ಬಳಿ ಇದೆ. ಅಪಾರ ಸಂಪತ್ತು, ಅತ್ಯುತ್ತಮವಾದ ಬಟ್ಟೆಗಳು, ಆಹಾರ, ಸುಂದರಿಯರು ಇವೆಲ್ಲ ನಿನ್ನೆ ಆನಂದಕ್ಕಾಗಿಯೇ ಕಾಯುತ್ತಿವೆ. ಹಾಗಾದರೂ ನೀನು ಏಕೆ ಖಿನ್ನತೆಗೆ ಒಳಗಾಗಿರುವೆ ಅಂತ ಧೃತರಾಷ್ಟ್ರ ಕೇಳ್ತಾನೆ. ಆವಾಗ ದುರ್ಯೋಧನ ಯಾವುದೇ ಮುಚ್ಚುಮರೆ ಇಲ್ಲದೆ ನೇರವಾಗಿ ಹೇಳ್ತಾನೆ, ಪಾಂಡವರ ಮೇಲಿನ ಅಸೂಯೆಯಿಂದ ತಾನು ಮುಳುಗಿದ್ದೇನೆ ಅಂತ ದುರ್ಯೋಧನ ಹೇಳ್ತಾನೆ. ಅವನ ಬಳಿ ಸಂಪತ್ತಿದ್ದರೂ ಅವರ ಸಂಪತ್ತು ಅವನ ಶತ್ರುವಿನ ಸಂಪತ್ತು ಶ್ರೇಷ್ಠವಾಗಿತ್ತು. ನಂತರ ಕೌರವನು ತನ್ನ ತಂದೆಗೆ ಇಂದ್ರಪ್ರಸ್ಥದಲ್ಲಿ ತಾನು ಕಂಡದ್ದನ್ನು ವಿವರಿಸ್ತಾನೆ. ಯಾಗದ ಸಮಯದಲ್ಲಿ ಯುಧಿಷ್ಠಿರನಿಗೆ ತುಂಬ ಕಪ್ಪ ಕಾಣಿಕೆಗಳನ್ನ ನೀಡಲಾಗಿತ್ತು. ಆದರೆ ಕೆಲವನ್ನು ಹಿಂತಿರುಗಿಸುವುದು ಅಗತ್ಯವಾಯಿತು. ಅವನಿಗೆ ಲಕ್ಷಾಂತರ ಆನೆಗಳು, ಕುದುರೆಗಳು, ಹಸುಗಳು ಮತ್ತು ಒಂಟೆಗಳನ್ನು ಅರ್ಪಿಸಲಾಯಿತು. ರತ್ನಗಳು ಮತ್ತು ಚಿನ್ನದ ಆಭರಣಗಳ ರಾಶಿಯನ್ನು ಪರ್ವತಗಳಂತೆ ಜೋಡಿಸಲಾಗಿತ್ತು.
ಪಾಂಡವನು 88,000 ಸ್ನಾತಕ ಬ್ರಾಹ್ಮಣರಲ್ಲಿ ಪ್ರತಿಯೊಬ್ಬರಿಗೂ 30 ಸೇವಕ ದಾಸಿಯರನ್ನು ಒದಗಿಸಿರ್ತಾನೆ. ಯಾಗದ ಸಮಯದಲ್ಲಿ 1 ಲಕ್ಷ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಲು ಅವನು ವ್ಯವಸ್ಥೆ ಮಾಡಿದ್ದ ಮತ್ತು ಅವರಿಗೆ ಆಹಾರವನ್ನು ನೀಡಿದಾಗ ಶಂಖಗಳನ್ನು ಊದಲಾಯಿತು. ಓ ತಂದೆಯೇ, ಯಾಗದ ಉದ್ದಕ್ಕೂ ಈ ಶಂಖಗಳು ಮೊಳಗುತ್ತಿರುವುದು ನಾನು ಕೇಳಿದೆ ಅಂತ ಅಲ್ಲಿ ನಡೆದಂತಹ ಕಾರ್ಯಗಳನ್ನ ವಿವರಿಸ್ತಾನೆ ದುರ್ಯೋಧನ. ರಾಜಸೂಯದಲ್ಲಿ ದೇವರುಗಳನ್ನು ತಾನು ಹೇಗೆ ನೋಡಿದ್ದೇನೆಂದು ದುರ್ಯೋಧನನು ರಾಜನಿಗೆ ಹೇಳ್ತಾನೆ. ಸಮುದ್ರ ದೇವತೆ ಸಮುದ್ರವು ಸ್ವತಃ ಯುಧಿಷ್ಠಿರನಿಗೆ ಸಮುದ್ರದ ಆಳದಿಂದ ತೆಗೆದ ಆಕಾಶ ಅಮೃತವನ್ನು ಅರ್ಪಿಸ್ತಾನೆ. ಈ ಪಾನೀಯವು ಇಂದ್ರನು ಆನಂದಿಸುವ ಸೋಮರಸಕ್ಕಿಂತಲೂ ಶ್ರೇಷ್ಠವಾಗಿದೆ. ದುರ್ಯೋಧನನು ತನ್ನ ಕುರುಡ ತಂದೆಗೆ ತಾನು ಕಂಡಿದ್ದೆಲ್ಲ ವಿವರಿಸಲು ಅದು ಅಸಾಧ್ಯವಾಗಿರುತ್ತೆ. ಆದರೆ ಅದನ್ನು ನೆನಪಿಸಿಕೊಂಡವನಂತೆ ದುರ್ಯೋಧನನ ಹೃದಯವು ಅಸೂಯೆಯ ಬೆಂಕಿಯಿಂದ ಉರಿತಾ ಇರುತ್ತೆ. ಧೃತರಾಷ್ಟ್ರ ಮೌನವಾಗಿದ್ದ. ಆಗ ಶಕುನಿ ಹೇಳ್ತಾನೆ, ಓ ರಾಜ, ನಿನ್ನ ಮಗನು ಎಲ್ಲ ಸಂಪತ್ತನ್ನು ತನಗಾಗಿ ಗಳಿಸಬಹುದಾದಂತಹ ಒಂದೇ ಒಂದು ಮಾರ್ಗ ಇದೆ. ಆ ಮಾರ್ಗನ ನಾನು ನಿನಗೆ ತಿಳಿಸಿಕೊಡ್ತೀನಿ ಅಂತ ಹೇಳ್ತಾನೆ. ನೀವು ಯುಧಿಷ್ಠಿರನನ್ನು ಪಗಡೆ ಆಟಕ್ಕೆ ಆಹ್ವಾನಿಸಬೇಕು. ನಾನು ಪ್ರಸ್ತಾಪಿಸ್ತೇನೆ. ಪಗಡೆಯಲ್ಲಿ ಯಾರೂ ನನ್ನನ್ನು ಸೋಲಿಸಲು ಸಾಧ್ಯವಿಲ್ಲ. ನಾನು ಸುಲಭವಾಗಿ ಗೆಲ್ಲುತ್ತೇನೆ. ಈ ರೀತಿಯಾಗಿ ನಾವು ಯುಧಿಷ್ಠಿರನ ಬಳಿ ಇರುವಂತಹ ಎಲ್ಲವನ್ನು ಪಡೆದುಕೊಳ್ಳೋಣ ಅಂತ ಹೇಳ್ತಾನೆ. ತಂದೆಯೇ, ದಯವಿಟ್ಟು ಇದನ್ನು ಕೈಗೊಳ್ಳಲು ನಮಗೆ ನಿಮ್ಮ ಅನುಮತಿ ನೀಡಿ. ನಮ್ಮ ಶತ್ರುಗಳನ್ನು ಜಯಿಸಿ ಈ ಭೂಮಿಯಲ್ಲಿ ಆನಂದಿಸೋಣ ಅಂತ ಕೇಳ್ಕೊಳ್ತಾನೆ. ಧೃತರಾಷ್ಟ್ರನಿಗೆ ಅನಿಶ್ಚಿತತೆ ಇತ್ತು. ನಾನು ಜ್ಞಾನಿ ವಿದುರನನ್ನು ಸಂಪರ್ಕಿಸ್ತೇನೆ, ಅವನು ನಮ್ಮ ಒಳಿತಿಗಾಗಿ ಮಾತ್ರ ನಮಗೆ ಸಲಹೆಯನ್ನು ನೀಡ್ತಾನೆ ಅಂತ ಹೇಳ್ತಾನೆ. ವಿದುರ ನಮ್ಮ ಯೋಜನೆಯನ್ನು ಖಂಡಿತವಾಗಿ ತಡೆಯುತ್ತಾನೆ ಅಂತ ದುರ್ಯೋಧನ ಉತ್ತರಿಸ್ತಾನೆ. ಮತ್ತು ಅವನು ಹಾಗೆ ಮಾಡಿದರೆ ನನ್ನ ಪ್ರಾಣವನ್ನು ತೆಕ್ಕೊಳ್ತೀನಿ ನಾನು ಅಂತ ದುರ್ಯೋಧನ ಹೇಳ್ತಾನೆ. ಹಾಗಾದರೆ ನೀವು ಮತ್ತು ವಿದುರ ಇಲ್ಲಿ ಸಂತೋಷದಿಂದ ಬದುಕಬಹುದು, ನಿಮಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ದುರ್ಯೋಧನ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಈ ಮಾತನ್ನು ಕೇಳಿ ಧೃತರಾಷ್ಟ್ರನಿಗೆ ತುಂಬ ನೋವಾಗುತ್ತೆ. ಅವನು ದುರ್ಯೋಧನ ಧೃತರಾಷ್ಟ್ರನ ಅತ್ಯಂತ ಪ್ರೀತಿಯ ಮಗ ಆಗಿರ್ತಾನೆ. ಸೊ ಹಂಗಾಗಿ ಅವನಿಗೆ ತುಂಬ ನೋವಾಗುತ್ತೆ. ಅವನ ಕೋರಿಕೆಗಳನ್ನ ಅವನು ನಿರಾಕರಿಸಲು ಹೇಗೆ ಸಾಧ್ಯ ಆಗುತ್ತೆ ಅಲ್ವಾ? ರಾಜನು ವಿದುರನೊಂದಿಗೆ ಮಾತನಾಡಿ ಅವನ ಮನವನ್ನು ಒಲಿಸಲು ಪ್ರಯತ್ನ ಪಡ್ತಾನೆ. ನಂತರ ಅವನು ಪಂದ್ಯಕ್ಕಾಗಿ ಒಂದು ಅರಮನೆಯ ಮಂಟಪವನ್ನು ನಿರ್ಮಿಸುವಂತೆ ಆದೇಶವನ್ನು ನೀಡ್ತಾನೆ. ಅದು 1000 ಕಂಬಗಳು ಮತ್ತು 1000 ದ್ವಾರಗಳನ್ನು ಹೊಂದಿರಬೇಕು. 2 ಚದರ ಮೈಲುಗಳಷ್ಟು ವಿಸ್ತೀರ್ಣವನ್ನು ಹೊಂದಿರುವ ಇದನ್ನು ಲೆಕ್ಕವಿಲ್ಲದಷ್ಟು ರತ್ನಗಳಿಂದ ಹೊಂದಿಸಬೇಕು. ಅದು ಪೂರ್ಣಗೊಂಡ ನಂತರ ಅವರು ಪಾಂಡವರನ್ನು ಆಟಕ್ಕೆ ಆಹ್ವಾನಿಸಬಹುದು.
ಧೃತರಾಷ್ಟ್ರನಿಗೆ ಇನ್ನೂ ಆತಂಕ ಇತ್ತು. ಜೂಜಾಟದ ದುಷ್ಪರಿಣಾಮಗಳ ಬಗ್ಗೆ ಅವನಿಗೆ ತಿಳಿದಿತ್ತು. ಅವನು ವಿದುರನನ್ನು ಕರೆದು, ನನ್ನ ಪುತ್ರನ ಸ್ನೇಹಪರದೊಂದಿಗೆ ಪಗಡೆ ಆಟಕ್ಕೆ ಪಾಂಡವರನ್ನು ಆಹ್ವಾನಿಸಲು ನಾನು ನಿರ್ಧರಿಸಿದ್ದೀನಿ. ಅವರು ಸ್ವಲ್ಪ ಜೂಜಾಡಬಹುದು ಮತ್ತು ಹೀಗೆ ಒಟ್ಟಿಗೆ ಆಡಬಹುದು. ಅವರ ಸಂತೋಷಕ್ಕಾಗಿ ನಾನು ಒಂದು ಉತ್ತಮ ಸಭಾಂಗಣವನ್ನು ನಿರ್ಮಿಸಿದ್ದೀನಿ ಅಂತ ಹೇಳ್ತಾನೆ. ಆದರೆ ಈ ಮಾತೇಕೋ ವಿದುರನಿಗೆ ಅಷ್ಟು ಇಷ್ಟವಾಗಲಿಲ್ಲ. ಮುಂದಿನ ಸಾಧ್ಯತೆಗಳ ಬಗ್ಗೆ ತುಂಬ ಯೋಚನೆ ಮಾಡಿರ್ತಾನೆ ವಿದುರ. ಮುಖನ ಗಂಟಿಟ್ಕೊಂಡು, ರಾಜ, ನಾನಿದನ್ನು ಒಪ್ಪೋದಿಲ್ಲ. ಜೂಜಾಟ ಯಾವಾಗಲೂ ಜಗಳ ಮತ್ತು ಜಗಳವನ್ನೇ ತರುತ್ತೆ. ನಿಮ್ಮ ಪುತ್ರರು ಮತ್ತು ಪಾಂಡವರ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಉಂಟಾಗದಂತೆ ನೀವು ಜಾಗರೂಕರಾಗಿರಬೇಕು, ಏಕೆಂದರೆ ಅದು ವಿನಾಶಕ್ಕೆ ಕಾರಣ ಆಗ್ಬೋದು ಅಂತ ವಿದುರ ಎಚ್ಚರಿಕೆಯನ್ನು ನೀಡ್ತಾನೆ. ಧೃತರಾಷ್ಟ್ರನು ತನ್ನ ಸಹೋದರನನ್ನು ಸಮಾಧಾನಪಡಿಸಲು ಪ್ರಯತ್ನಿಸ್ತಾನೆ. ನಾನು, ಭೀಷ್ಮ ಮತ್ತು ದ್ರೋಣರು ಇಲ್ಲಿರುವಾಗ ನಮಗೆ ಯಾವ ದುಷ್ಟತನ ಬರಬಹುದು? ಯಾವುದೇ ಸಂದರ್ಭದಲ್ಲೂ ವಿಧಿ ಸರ್ವೋಚ್ಚ. ಪರಮಶಕ್ತಿಯಿಂದ ವಿಧಿಸಲ್ಪಟ್ಟದ್ದು ಏನೆಂದರೆ ಅದು ನೆರವೇರುತ್ತೆ. ಅದನ್ನು ತಪ್ಪಿಸಲು ನಮ್ಮ ಪ್ರಯತ್ನಗಳು ಮತ್ತು ಮಗನ ಸಂತೋಷಕ್ಕಾಗಿ ನಾನು ಈಗಲೇ ಜೂಜಾಟದ ಪಂದ್ಯವನ್ನು ಏರ್ಪಡಿಸಿದ್ದೇನೆ. ದಯವಿಟ್ಟು ನನ್ನ ಮನಸ್ಸನ್ನು ಬದಲಾಯಿಸಬೇಡಿ ಅಂತ ಹೇಳ್ತಾನೆ. ವಿದುರ ನಿಟ್ಟುಸಿರು ಬಿಡ್ತಾನೆ. ರಾಜನೇ, ವಿಧಿ ಖಂಡಿತವಾಗಿಯೂ ಸರ್ವಶಕ್ತ. ಆದರೆ ನಾವು ನಮ್ಮ ಸ್ವಂತ ಕರ್ಮಗಳ ಫಲಿತಾಂಶಗಳನ್ನು ಪಡಿತೀವಿ. ನಮಗೆ ಸ್ವತಂತ್ರ ಇಚ್ಛೆ ಇದೆ. ಸರ್ವೋಚ್ಚ ಇಚ್ಛೆಯು ಶಕ್ತಿಯು ನಮ್ಮ ಆಸೆಗಳೊಂದಿಗೆ ಪ್ರತಿಕ್ರಿಯಿಸುತ್ತದೆ. ನಿಮ್ಮ ಪ್ರೇರಣೆಯನ್ನು ಎಚ್ಚರಿಕೆಯಿಂದ ಪರಿಗಣಿಸಿ ಅಂತ ಹೇಳ್ತಾನೆ. ಧೃತರಾಷ್ಟ್ರ ಮೌನವಾಗಿರ್ತಾನೆ. ವಿದುರನ ಭಾರವಾದ ಹೃದಯದಿಂದ ವಿದುರ ನಿಧಾನವಾಗಿ ತನ್ನ ಕೋಣೆಯಿಂದ ಹೊರಟೋಗ್ತಾನೆ. ಕಲಹ ಮತ್ತು ದುಃಖದ ಕರಾಳ ಯುಗವಾದಂತಹ ಕಲಿಯುಗವು ಪ್ರಾರಂಭವಾಗ್ತಾ ಇತ್ತು. ಇದು ವಿದುರನ್ಗೆ ಅರ್ಥ ಆಯಿತು. ಜೂಜಾಟವು ಖಡಾಖಂಡಿತವಾಗಿ ವಿಶ್ವದ ಆಡಳಿತಗಾರರ ವಿನಾಶಕ್ಕೆ ಕಾರಣವಾಗುವ ಘಟನೆಗಳಿಗೆ ಚಾಲನೆ ನೀಡ್ತಾ ಇದೆ ಅಂತ ವಿದುರನು ರಾಜಸೂಯ ಮತ್ತು ಕೃಷ್ಣನ ವಿರುದ್ಧ ಶಿಶುಪಾಲನನ್ನು ಬೆಂಬಲಿಸಿದ ರಾಜರನ್ನು ನೆನಪಿಸ್ಕೊಳ್ತಾನೆ. ಅವನು ಆತಂಕಗೊಳ್ತಾನೆ, ಆದರೆ ಅಸಹಾಯಕ ಅಂತ ಪರಿಸ್ಥಿತಿಯಲ್ಲಿರ್ತಾನೆ. ಅವನ ದುರಾಸೆಯ ಮತ್ತು ದುಷ್ಟ ಮನಸ್ಸಿನ ಮಗನಿಂದ ನಿಯಂತ್ರಿಸಲ್ಪಟ್ಟಿರ್ತಾನೆ ಧೃತರಾಷ್ಟ್ರ. ವಿದುರನ ಸಲಹೆಯು ಎಲ್ಲರ ಒಳಿತನ್ನು ಗುರಿಯಾಗಿಸಿಕೊಂಡಿದ್ದರೂ ಕೂಡ ಅದು ಕಿವುಡ ಕಿವಿಗಳಿಗೆ ಮಾತ್ರ ಬೀಳ್ತಾ ಇರುತ್ತೆ. ಕಿವುಡ ಕಿವಿಗಳಿಗೆ ಬಿದ್ದರೆ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಮುಂದಿನ ವಾರಗಳಲ್ಲಿ ಸಭಾಂಗಣ ನಿರ್ಮಾಣವಾಗ್ತಾ ಇರುತ್ತೆ.
ಧೃತರಾಷ್ಟ್ರನು ವಿದುರನ ಮಾತುಗಳ ಬಗ್ಗೆ ಚಿಂತಿಸ್ತಾನೆ. ವಿದುರನು ಎಂದಿಗೂ ತಪ್ಪು ಸಲಹೆ ನೀಡಲಿಲ್ಲ ಅಂತ ಅವನಿಗೆ ಗೊತ್ತಿದ್ರೂ ಕೂಡ ಸಹೋದರನ ಸಲಹೆಯನ್ನು ವಿರೋಧಿಸೋಕ್ಕೆ ಇಷ್ಟಪಟ್ಟಿರಲ್ಲ. ಬಟ್ ತನ್ನ ಮಗನ ಆಸೆಗೋಸ್ಕರ ಅವನು ಇದಕ್ಕೆ ಒಪ್ಕೊಳ್ಳೇಬೇಕಾಗತ್ತೆ. ಮುಂಬರುವ ಪಗಡೆ ಪಂದ್ಯವು ನಿಸ್ಸಂದೇಹವಾಗಿ ಅಪಾಯದಿಂದ ತುಂಬಿರುತ್ತೆ. ಅದು ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧಕ್ಕೆ ಕಾರಣವಾದರೆ ಅದು ವಿಪತ್ತಾಗಿ ಪರಿಣಮಿಸುತ್ತೆ. ರಾಜನು ತನ್ನ ಮಗನ ಮನಸ್ಸನ್ನು ಬದಲಾಯಿಸಲು ಮತ್ತೊಮ್ಮೆ ಪ್ರಯತ್ನಿಸ್ತಾನೆ. ಅವನೊಂದಿಗೆ ತನ್ನ ಕೋಣೆಯಲ್ಲಿ ಏಕಾಂಗಿಯಾಗಿ ಕುಳಿತು ಮಾತಾಡ್ತಾನೆ. ಆದರೂ ಕೂಡ ಒಪ್ಪೋದಿಲ್ಲ. ಜೂಜಾಟವು ಅನಿವಾರ್ಯವಾಗಿ ಭಿನ್ನಾಭಿಪ್ರಾಯಕ್ಕೆ ಕಾರಣವಾಗತ್ತೆ. ನೀವು ನಮ್ಮಲ್ಲಿರುವ ಎಲ್ಲ ಸಂಪತ್ತಿಗೆ ಸಮನಾದ ಸಂಪತ್ತನ್ನು ಬಯಸಿದರೆ ಅವರಂತೆಯೇ ಯಜ್ಞವನ್ನು ಮಾಡೋಣ. ಆಗ ಲೋಕದ ರಾಜರು ಯುಧಿಷ್ಠಿರನಂತೆ ನಿನಗೆ ಕಪ್ಪ ಕಾಣಿಕೆಯನ್ನು ತರ್ತಾರೆ. ನೀವು ಯುಧಿಷ್ಠಿರನ ಸಂಪತ್ತನ್ನು ಅವನಿಂದ ಏಕೆ ತೆಗೆದುಕೊಳ್ಳಬೇಕು? ಯುಧಿಷ್ಠಿರನು ಸೌಮ್ಯ, ಅವನು ಎಂದಿಗೂ ನಿಮ್ಮ ಮೇಲೆ ದಾಳಿ ಮಾಡುವುದಿಲ್ಲ ಅಥವಾ ನಿಮಗೆ ನೋವನ್ನು ಕೂಡ ಉಂಟು ಮಾಡುವುದಿಲ್ಲ. ನಿನ್ನ ಅಸೂಯೆಯನ್ನು ಬಿಟ್ಟು ಬಿಡು ಮತ್ತು ದುಃಖಿಸಬೇಡ. ನೀನು ಈಗಾಗಲೇ ಹೊಂದಿರುವ ಎಲ್ಲ ಒಳ್ಳೆಯ ವಸ್ತುಗಳೊಂದಿಗೆ ಜೀವನನ ಆನಂದಿಸು ಅಂತ ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ದುರ್ಯೋಧನನು ತನ್ನ ತಂದೆಯ ಸಲಹೆಯನ್ನು ಸ್ವೀಕರಿಸೋದಿಲ್ಲ. ಮಾಯಾಸಭೆಯಲ್ಲಿ ನಡೆದ ಘಟನೆಗಳ ಬಗ್ಗೆ ಪಾಂಡವರು, ಅದರಲ್ಲೂ ವಿಶೇಷವಾಗಿ ದ್ರೌಪದಿ ಅವನನ್ನು ನೋಡಿ ನಕ್ಕಿದ್ದನ್ನು ಅವನು ನೆನಪು ಮಾಡ್ಕೊಳ್ತಾನೆ. ಆದರೆ ಅವನಿಗೆ ಒಂದು ವಿಷಯ ತಿಳಿದಿರೋದಿಲ್ಲ. ಅಲ್ಲಿ ನಿಂತು ನಕ್ಕಿದ್ದು ದ್ರೌಪದಿಯ ಸಖಿಯರು. ಅವರನ್ನು ಅಲ್ಲಿಂದ ನಗಬಾರದು ಅಂತ ಹೇಳಿ ದ್ರೌಪದಿ ಕಳಿಸ್ತಾಳೆ. ದುರ್ಯೋಧನ ನೋಡಿದಾಗ ಅಲ್ಲಿ ನಿಂತಿದ್ದು ದ್ರೌಪದಿ. ಸೊ ಅದರಿಂದ ಅವನು ದ್ರೌಪದಿ ನನ್ನನ್ನು ನೋಡಿ ನಕ್ಕಳು ಅಂತ ತಪ್ಪಾಗಿ ಭಾವಿಸ್ತಾನೆ. ಅದನ್ನು ಸರಿ ಮಾಡುವಂಥವ್ರು ಕೂಡ ಅಲ್ಲಿ ಯಾರೂ ಉಳಿಯೋದಿಲ್ಲ. ಇದೇ ಒಂದು ಜೂಜಾಟಕ್ಕೆ ಮುಖ್ಯ ಕಾರಣ ಆಗತ್ತೆ. ಓ ತಂದೆಯೇ, ಪಾಂಡವರು ತಮ್ಮ ಪ್ರಾಬಲ್ಯವನ್ನು ಹರಿವರ್ಷದ ಉತ್ತರದ ಪ್ರದೇಶಗಳಿಗೂ ವಿಸ್ತರಿಸಿದ್ದಾರೆ. ಅಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ. ಆ ದೇಶದ ನಿವಾಸಿಗಳು ಅವರಿಗೆ ನೂರಾರು ದಿವ್ಯ ಶಂಖಗಳನ್ನ ನೀಡಿದರು. ಯಜ್ಞದ ಸಮಯದಲ್ಲಿ ಅವುಗಳನ್ನು ಊದುವುದನ್ನು ನಾನು ಕೇಳಿದೆ. ಆ ಅಗಾಧವಾದ ಶಬ್ದವು ನನ್ನ ಕೂದಲನ್ನು ನೆಟ್ಟಗೆ ಮಾಡಿದೆ. ಆ ಶಬ್ದವನ್ನು ಕೇಳಿ ದುರ್ಬಲ ರಾಜರು ಮೂರ್ಛೆ ಹೋದರು ಅಂತ ಹೇಳ್ತಾರೆ. ಪಾಂಡವರು ಇಂತಹ ಅನುಪಮ ಐಶ್ವರ್ಯವನ್ನು ಹೊಂದಿರುವಾಗ ನಾನು ಬದುಕಲು ಸಾಧ್ಯವಿಲ್ಲ. ಅವರನ್ನು ಪ್ರವರ್ಧಮಾನಕ್ಕೆ ತರಲು ಬಿಟ್ಟರೆ ಅವರು ಕೌರವರನ್ನು ಸೋಲಿಸುವವರೆಗೂ ಅದು ಸಮಯದ ವಿಷಯವಾಗಿರುತ್ತದೆ. ಅವರು ನನ್ನ ಶತ್ರುಗಳು. ನಾನು ಅವರ ಮೇಲೆ ದಾಳಿ ಮಾಡಿ ಅವರ ಸಂಪತ್ತನ್ನು ಕಸಿದುಕೊಳ್ಳುವುದು ಸರಿಯಾಗಿದೆ. ಇದು ಕ್ಷತ್ರಿಯ ಸಂಹಿತೆ ಅಂತ ದುರ್ಯೋಧನ ಹೇಳ್ತಾನೆ. ಧೃತರಾಷ್ಟ್ರನು ಕೆಲವು ಕ್ಷಣಗಳ ಕಾಲ ಯೋಚಿಸಿ, ಮಗನೇ, ನೀನು ಬಲಶಾಲಿಗಳ ಕಡೆಗೆ ಅದನ್ನು ಸಹಿಸಿಕೊಂಡಾಗ ನನಗೆ ಅಂತಹ ದ್ವೇಷ ಇಷ್ಟ ಇಲ್ಲ. ಅಂತಹ ದ್ವೇಷವು ಭಾವನೆಗಳಲ್ಲಿ ಬದಲಾವಣೆಯನ್ನು ತರುತ್ತೆ ಅಂತ ಹೇಳ್ತಾನೆ. ಹಾಗೆಯೇ ತನ್ನ ತಂದೆಯನ್ನು ದಯವಿಟ್ಟು ಈ ಪಂದ್ಯಕ್ಕೆ ಪಾಂಡವರನ್ನು ಆಹ್ವಾನಿಸಲು ನನಗೆ ಅನುಮತಿಯನ್ನು ಕೊಡಿ ಅಂತ ಕೇಳ್ಕೊಳ್ತಾನೆ. ಇದನ್ನು ಕೇಳಿ ಧೃತರಾಷ್ಟ್ರ ಕೂಡ ಇಂದ್ರಪ್ರಸ್ಥಕ್ಕೆ ಹೊರಟು ಯುಧಿಷ್ಠಿರ ಮತ್ತು ಅವನ ಸಹೋದರರನ್ನು ಕರೆತನ್ನಿ, ನಮ್ಮ ಹೊಸ ಸಭಾಂಗಣದಲ್ಲಿ ಅವರ ಸೋದರ ಸಂಬಂಧಿಗಳೊಂದಿಗೆ ಸ್ನೇಹಪರ ಪಗಡೆ ಆಟಕ್ಕೆ ಅವರನ್ನು ಆಹ್ವಾನಿಸಿ ಅಂತ ಧೃತರಾಷ್ಟ್ರ ಹೇಳ್ತಾನೆ. ಇದರಿಂದ ದುರ್ಯೋಧನನಿಗೆ ತುಂಬ ಖುಷಿಯಾಗತ್ತೆ. ಹೀಗೆ ಯುಧಿಷ್ಠಿರ ಪಗಡೆ ಆಟ ಆಡಲಿಕ್ಕೆ ಮುಂದೆ ಬರ್ತಾನೆ. ಶಕುನಿ ಅವನ ಕುತಂತ್ರಿ ಬುದ್ಧಿಯಿಂದ ಯುಧಿಷ್ಠಿರನನ್ನು ಅಲ್ಲಿಗೆ ಕರೆತರ್ತಾನೆ ಪಾಂಡವರನ್ನ. ಇದಾದ ನಂತರ ಪಗಡೆ ಆಟ ಯಾವ ರೀತಿ ಸಾಗುತ್ತೆ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಮತ್ತೊಂದು ಹೊಸ ಕಥೆಯೊಂದಿಗೆ, ಮಹಾಭಾರತದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Take care. Bye.